ಹ್ಞೂ ಹ್ಞೂ ಆದರೆ ಏನೋ ಒಂಥರ ಜೊ ಬೇರೆಯವ್ರ ಥರ ಬಿಡು, ನಮ್ಮ ಅಣ್ಣ ಮಾಡ್ತಾನೆ, ನನ್ನ ತಮ್ಮ ಮಾಡ್ತಾನೆ, ಆ ಥರ ಎಲ್ಲ ಏನೂ ಇಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ ಬೆಳಿಗ್ಗೆ ಟೈಮ್ ಸುಮಾರು ಹತ್ತು ಗಂಟೆ ಆಗಿದೆ. ತಿಂಡಿ ಎಲ್ಲ ಆಯಿತು. ನಾನು ಸ್ವಲ್ಪ ಕಡಲೆಪುರಿ ಇತ್ತು, ಅದರಲ್ಲಿ ಫ್ರೈಡ್ ರೈಸ್ ಥರ ಮಾಡಿದ್ದೆ. ಇವಾಗ ವಿಡಿಯೋ ಮಾಡಿಲ್ವಲ್ಲ, ಇರು ಒಂದು ವಿಡಿಯೋನಾದ್ರು ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಬಟ್ಟೆ ಎಲ್ಲ ನಾನು ಒಗ್ದಿಲ್ಲ, ನಮ್ಮ ಸಚ್ಚು ಕೊಟ್ಟ. ಸೊ ನನಗೆ ಕೆಳಗಡೆ ಕುತ್ಕೊಂಡು ಒಗ್ಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ ನಾನು ಜಾಲ್ಸಿ ಹಾಕ್ತೆ ಅಷ್ಟೇ. ಇವಾಗ ಈಚೆನಲ್ಲೆಲ್ಲ ತೊಳೆದೇ ಇರಲಿಲ್ಲ, ಅಂದರೆ ಈ ಥರ ಬ್ರಷಲ್ಲೆಲ್ಲ ಉಜ್ಜಿ ತೊಳೆದಿರಲಿಲ್ಲ. ಸುಮಾರು ನಾಲ್ಕು ತಿಂಗಳೇ ಆಗಿತ್ತು ನಾನು ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚೆ ಎಲ್ಲ ತಿಂಗ್ಳಿಗೆ ಒಂದು ಸಲ ಎಲ್ಲ ಈ ಥರ ಈಚೆನಲ್ಲೆಲ್ಲ ತೊಳಿತಾ ಇದ್ದೆ. ಬಟ್ ಇವಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಅಂತ ಮಾಡಿರಲಿಲ್ಲ. ಇವನಿಗೆ ಇವತ್ತು ಹೇಗಿದ್ರು ಸ್ಕೂಲೆಲ್ಲ ಇಲ್ವಲ್ಲ, ನೋಡಿ ಚಿಟ್ಟೆ ಇದೆ. ಇಲ್ಲೆಲ್ಲ ಸೋಪಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಬ್ರಷ್ ಮಾಡಿ ತೊಳೆದ್ಬಿಡು ಅಂತ ಹೇಳಿದೆ. ಯಾಕಂದರೆ ಪಾಚಿ ಬಂದುಬಿಟ್ರೆ ನಮಗೆ ಸ್ವಲ್ಪ ಸ್ಕಿಪ್ ಆದಂಗೆ ಅಂತ ಅನಿಸುತ್ತೆ ನಡ್ಕೊಂಡು ಬರ್ಬೇಕಾರೆಲ್ಲ. ಹಾಗಾಗಿ ಅವನು ಆಯಿತು ಅಂತ ಹೇಳ್ಬಿಟ್ಟು ಅಂತ ಇವಾಗ ಈಚೆನೆಲ್ಲ ತೊಳಿತಾ ಇದ್ದಾನೆ. ಇಲ್ಲೆಲ್ಲ ಮಣ್ಣಿನ ಪಾಟ್ಗಳಿಟ್ಟಿರ್ತೀನಲ್ಲ, ಅದರದ್ದೆಲ್ಲ ಕೆಳಗಡೆ ಎಲ್ಲ ನೀರೆಲ್ಲ ಹಾಕಿದಾಗ ಸ್ವಲ್ಪ ಎಲ್ಲ ಕರಿಯೋದಂಗೆ ಅನಿಸುತ್ತೆ. ಅವತ್ತೆಲ್ಲ ಗಿಡಗಳೆಲ್ಲ ಟ್ರಿಮ್ ಮಾಡಿದೆ, ಬಟ್ ನನಗೆ ಅಲ್ಲಿ ತೊಳೆಯೋದಕ್ಕಾಗಲಿಲ್ಲ ಅಂದ್ಬಿಟ್ಟು ತೊಳಿಲಿಲ್ಲ. ಹಾಗೆಯೇ ನಮ್ಮದು ಈಚೆನಲ್ಲಿರೋದು ಒಂದೇ ಒಂದು ಟಾಯ್ಲೆಟ್ ರೂಮು. ಸೊ ಅದನ್ನು ಕೂಡ ತೊಳೆದ್ಬಿಡು ಅಂತ ಹೇಳಿದೆ. ಸೊ ಅವನು ತೊಳಿತಾ ಇದ್ದಾನೆ. ರಜಾ ಇದ್ದಾಗ ಅಷ್ಟೋ ಇಷ್ಟೋ ಮಾಡಿಕೊಡ್ತಾನೆ. ಮಕ್ಕಳು ಇಷ್ಟು ಮಾಡಿಕೊಟ್ರೆ ನಮಗೆ ಎಷ್ಟೋ ಹೆಲ್ಪ್ ಅಂತ ಅನಿಸುತ್ತೆ. ಈ ಕಡೆ ಇವಾಗ ಒಂದು ಚಪ್ಪಲಿ ಸ್ಟ್ಯಾಂಡ್ ತರಿಸಿದ್ದೀನಿ. ಅಲ್ಲಿ ಶೂಸು ಚಪ್ಪಲಿ ಎಲ್ಲ ಬಿಡ್ತಾರೆ, ಸುಮ್ಮನೆ ಬಾಗಿಲಿಗೆಲ್ಲ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಆ ರೀತಿ ಮಾಡಿದ್ದೆ. ಸೊ ಇವಾಗ ಅವ್ನ ಕೆಲಸ ಮುಗೀತು, ಹೋಗಿ ಸ್ನಾನ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಬಟ್ಟೆ ಎಲ್ಲ ತೇವಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ ಕೆಳಗಡೆ ಕುತ್ಕೊಂಡು ಬಟ್ಟೆ ಎಲ್ಲ ತೊಳ್ಕೊಟ್ಟಿದ್ನಲ್ಲ, ಬ್ರಷ್ ಮಾಡಿಕೊಟ್ಟಿದ್ದ. ಹಾಗಾಗಿ ಇನ್ನು ಇದು ಸೋಮವಾರ, ಇದು ಅಗ್ರಹಾರದಲ್ಲಿರುವಂಥ ಗಣಪತಿ ದೇವಸ್ಥಾನ. ನಾನು ಆವಾಗ ಇದು ಕಟ್ಟಡ ಕಟ್ಟಬೇಕಾದ್ರೆ ಬಂದಿದ್ದಂಥದ್ದು, ಸೊ ಬಂದೇ ಇರಲಿಲ್ಲ. ಇವತ್ತು ಸಂಕಷ್ಟ ಚತುರ್ಥಿ ಇತ್ತಲ್ಲ, ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಎಲ್ಲ ಪೂರ್ತಿ ಎಲ್ಲ ದೇವ್ರಿಗೆಲ್ಲ ಕೈ ಮುಗಿದ್ಬಿಟ್ಟು ಮಂಗಳಾರತಿ ಎಲ್ಲ ತೊಗೊಂಡು ಪ್ರಸಾದ ತೊಗೊಂಡು ಆಮೇಲೆ ಸುಮ್ಮನೆ ಒಂದು ನಿಮಿಷ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಪಾರ್ವತಿ ದೇವಿ ಸನ್ನಿಧಿ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರು. ಹಾಗೆ ನವಗ್ರಹ ದೇವಸ್ಥಾನ ಮತ್ತು.
ಈ ಕಡೆ ಸಿದ್ದಪ್ಪಾಜಿ ದೇವಸ್ಥಾನ, ಹಾಗೆಯೇ ಇಲ್ಲಿ ಶಿವನ ದೇವಸ್ಥಾನ, ಎಲ್ಲ ನಾಗರಕಲ್ಲು, ಹಾಗೆ ಆಂಜನೇಯಂದು ಕೂಡ ಇತ್ತು. ಒಂದು ದೊಡ್ಡದು ಮೂರ್ತಿ. ಸೊ ನಾನು ಅದು ವಿಡಿಯೋ ಮಾಡೋದು ಮರ್ತುಬಿಟ್ಟೆ. ಇಲ್ಲೆಲ್ಲ ನಾಗರಕಲ್ಲಿದೆ. ಹಾಗೆ ಇವತ್ತು ಗಣೇಶನಿಗೆ ವಿಶೇಷವಾಗಿ ಬೆಣ್ಣೆ ಅಲಂಕಾರ ಕೂಡ ಮಾಡಿದರು. ಯಾವುದೇ ಒಂದು ಕೆಲಸಗಳಾಗಬೇಕು ಅಂದ್ರೂ ಗಣೇಶನ ಅನುಗ್ರಹ ಬೇಕಲ್ವ, ವಿಘ್ನಗಳಿಗೆ ಒಡೆಯ ಅವನು. ಸೊ ಗಣೇಶನ ದೇವಸ್ಥಾನಕ್ಕೆ ಬಂದೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅಂತ ಬಂದಿದೆ. ಹಾಗೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ ಕೂಡ ಇದೆ. ದೇವಸ್ಥಾನ ವಿಶಾಲವಾಗಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಸೊ ನೆಕ್ಸ್ಟು ಮನೆಗೆ ಬಂದು ಇನ್ನು ಮಾಮೂಲಿ ಮಲಗಿದ್ದೆ. ಇದು ಸಂಜೆ ಕೈಕಾಲು ಮುಖ ಎಲ್ಲ ತೊಳೆದ್ಬಿಟ್ಟು ದೇವ್ರ ದೀಪ ಹಚ್ಚಿದ್ದೀನಿ. ಇವನು ಟೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಅಂತ ಓದ್ಕೊತಾ ಇದ್ದಾನೆ. ಅಡುಗೆ ಮಾಡಬೇಕು. ಬೆಳಿಗ್ಗೆ ಇವನಿಗೆ ರೊಟ್ಟಿ ಮಾಡಿಕೊಟ್ಟಿದ್ದೆ ಅಷ್ಟೇ. ಸೊ ಉಪವಾಸ ಇರೋದಕ್ಕಾಗಲ್ಲ ಇವಾಗ ಅಂತ ಹೇಳ್ಬಿಟ್ಟು ಅಂತ ನಾನು ದೇವಸ್ಥಾನದಿಂದ ಬಂದಮೇಲೆ ಮಧ್ಯಾಹ್ನ ರೊಟ್ಟಿ ತಿಂದಿದ್ದೆ ಒಂದು. ಇವಾಗ ನನಗೂ ಹೊಟ್ಟೆ ಹಸಿತಾಯಿತ್ತು. ಸೊ ಬೇಗ ಅನ್ನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಹೆಸರು ಕಾಳು ಹಾಕ್ಬಿಟ್ಟು ಖಾರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಇಲ್ಲೇ ಅಡುಗೆ ಮನೆಯಲ್ಲೇ ಎಲ್ಲ ಹಚ್ಕೊಂಡು ಮಾಡುವಂಥದ್ದು. ಫಸ್ಟೆಲ್ಲ ಕೆಳಗಡೆ ಇಟ್ಕೊಂಡು ಕುಯ್ಕೊತಾ ಇದ್ದೆ. ಇವಾಗೆಲ್ಲ ಅಲ್ಲೆಲ್ಲ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೀಗೆ ಮಾಡಿಬಿಟ್ಟು ಅಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಅಡುಗೆ ಮಾಡ್ಬೇಕಾದ್ರೆ ಇದು ಕೌಂಟ್ರ್ ಟಾಪ್ ಮಾತ್ರ ಸ್ವಲ್ಪ ಗಲೀಜು ಅಂತ ಅನಿಸೇ ಅನಿಸುತ್ತಲ್ವ, ಆಮೇಲೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಇವತ್ತು ಸ್ವಲ್ಪ ಬೇಗ ಆಗಲಿ ಅಂತ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಸಾಂಬಾರನ್ನ. ಯೂಸ್ವಲಿ ನಾನು ಕುಕ್ಕರಲ್ಲಿ ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ಇವತ್ತು ಕುಕ್ಕರಲ್ಲಿ ಹಾಕಿದ್ದೀನಿ. ಹಾಗೆ ರೈಸ್ಗೆ ಇಟ್ಟಿದ್ದೀನಿ. ನಾನು ರೈಸೆಲ್ಲ ಪಾತ್ರೆನಲ್ಲೇ ಮಾಡುವಂಥದ್ದು, ಗಂಜಿನ ಬಸಿತೀನಿ. ಸೊ ಮುದ್ದೆ ಏನು ಬೇಡ, ಇವತ್ತು ಅನ್ನ ಸಾಂಬಾರು ಮಾಡ್ಕೊಳ್ಳೋಣ ಸಾಕು ಅಂತ ಅಂದ್ಕೊಂಡೆ. ಹಾಗೆ ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಸಾಂಬಾರು ವಿಸಲ್ ಬಂತು. ಸೊ ನೋಡಿ, ಅಡುಗೆ ಮನೆ ಕ್ಲೀನಾಗೇ ಇದೆ, ಇನ್ನೂ ಅಡುಗೆ ಆಗಿಲ್ಲ ಅಂದರೆ ಇದು ಒಗ್ಗರಣೆಗೆ. ಗ್ಯಾಸ್ ಹತ್ರ ಎಲ್ಲ ಆಲ್ಮೋಸ್ಟು ನೀಟಾಗೇ ಇರುತ್ತೆ. ಇವಾಗ ಅನ್ನ ಬೇಯೋವರೆಗೂ ಹಾಗೆ ಪಾತ್ರೆಗಳನ್ನ ತೊಳ್ಕೊತೀನಿ. ಆಮೇಲೆ ಊಟ ಆದಮೇಲೆ ನಮ್ಮದು ತಟ್ಟೆಗಳಿರುತ್ತಲ್ಲ ಅದನ್ನು ತೊಳ್ಕೊತೀನಿ ಅಷ್ಟೇ. ಗಂಜಿ ಬಸಿದ್ರೆ ತುಂಬಾ ಬೆನಿಫಿಟ್ಟು, ರೈಸೆಲ್ಲ ಡೈಲಿ ಊಟ ಮಾಡೋ ಅಂಥವ್ರಿಗೆ. ಇವಾಗ ಆಯಿತು, ಪಾತ್ರೆನೂ ತೊಳೆದೆ. ನಾವೇನು ನಮ್ಮ ಮನೆಯವ್ರು ಬರೋ ತನಕ ಕಾಯೋದಿಲ್ಲ, ನಾನು ನಮ್ಮ ಸಚು ಊಟ ಮಾಡ್ಕೊತೀವಿ. ಅಂದರೆ ನಾವು ಸಿಂಗಲಾಗಿ ಊಟ ಮಾಡೋಲ್ಲ, ನಾವಿಬ್ಬರು ಮನೆಯಲ್ಲಿದ್ರೂ ಅಷ್ಟೇ, ಬೆಳಗ್ಗೆ ಟೈಮ್ ತಿಂಡಿನೂ ಅಷ್ಟೇ ನಾನು ಅವನು ತಿಂತೀವಿ. ಇಲ್ಲ ಅಂತಂದರೆ ರಾತ್ರಿಗಾದರೂ ಅಷ್ಟೇ ನಾನು ಅವನು ಊಟ ಮಾಡ್ತೀವಿ. ಯಾಕಂದರೆ ನಮ್ಮ ಮನೆಯವ್ರು ಬರೋದು ಸುಮಾರು ಮಿನಿಮಮ್ ಅಂದ್ರೂ ಹತ್ತು ಗಂಟೆ ಕಮ್ಮಿ ಅಂತೂ ಬರೋಲ್ಲ. ಇನ್ನು ಲೇಟ್ ಅಂತಂದರೆ ಹನ್ನೆರಡುವರೆ ಒಂದು ಗಂಟೆ ಆದ್ರೂ ಆಗುತ್ತೆ. ಅಂಥವ್ರನ್ನ ಹೇಗೆ ಕಾಯೋಕ್ಕಾಗುತ್ತೆ ಹೇಳಿ? ಹಾಗಾಗಿ ಕಾಯೋದಿಲ್ಲ. ನಾವು ಯೂಸ್ವಲಿ ಎಂಟು ಗಂಟೆ ಇಲ್ಲ ಎಂಟೂವರೆಗೆಲ್ಲ ಊಟ ಮಾಡ್ಕೊತೀವಿ. ಇವತ್ತು ನನಗೂ ಹೊಟ್ಟೆ ಹಸಿತಾಯಿತು, ಅವನಿಗೂ ಹೊಟ್ಟೆ ಹಸಿತಾಯಿತು. ಹಾಗಾಗಿ ಇವಾಗ ಟೈಮು ಎಂಟೂವರೆ ಏನೋ ಆಗಿದೆ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಒಂಬತ್ತುವರೆ ಆಗಿದೆ. ಸೊ ಊಟ ಎಲ್ಲ ಆಯಿತು.
ಈ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಎಫ್ ಬಿನಲ್ಲಿ ತುಂಬ ಸಲ ಈ ಕಮೆಂಟ್ಸ್ ರಿಪ್ಲೈ ಆಗ್ತಾಯಿತ್ತು, ಹಾಗಾಗಿ ಈ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಗೆ ಯಾಕೆ ಯಾರು ನೆಂಟರುಗಳು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅಂತ. ನೆಂಟರುಗಳು ಬರೋದಿಲ್ಲ ಅಂತ ಅಲ್ಲ, ನಾನು ಅದನ್ನು ವೀಡಿಯೋದಲ್ಲಿ ತೋರಿಸೋದಿಲ್ಲ ಅಂತ ಅಷ್ಟೇ. ಯಾಕೆ ಅಂದರೆ ನನಗೆ ತವರಿನ ಕಡೆ ಸಂಬಂಧ ಅಂದರೆ ನನ್ನ ತಂಗಿ ಒಬ್ಳೇನೆ, ಬೇರೆ ತುಂಬ ಜನ ರಿಲೇಷನ್ಸ್ ಇದ್ದಾರೆ ನಮ್ಮ ಅಮ್ಮನ ಕಡೆ ಆಗಲಿ ನಮ್ಮ ಅಪ್ಪನ ಕಡೆ ಆಗಲಿ, ಬಟ್ ಹೋಗೋದು ಬರೋದು ಅಷ್ಟಕ್ಕಷ್ಟೇ ಅದು ಇಲ್ಲ. ಮತ್ತು ಎಲ್ಲನೂ ನಾವು ವೀಡಿಯೋದಲ್ಲಿ ತೋರಿಸ್ಬೇಕು ಅಂತ ಏನಿಲ್ವಲ್ಲ. ನಮ್ಮ ಲೈಫ್ ಏನು ಎಫ್ ಬಿನಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ twenty four bar seven live video ಅಲ್ಲ. ನಮ್ಮ ನಮ್ಮ ಲೈಫ್ನಲ್ಲಿ ನಡೆಯೋದೆಲ್ಲ ಪ್ರತಿಯೊಂದು ಹೇಳಬೇಕು ಅಂತಲೂ ಏನಿಲ್ಲ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ವೀಡಿಯೋ ನೋಡ್ಬಿಟ್ಟು ನೀವೇ ಡಿಸೈಡ್ ಮಾಡ್ಕೊಬಿಟ್ರೆ ಹೇಗೆ? ಸೊ ಅದು ವಿಡಿಯೋ ಹಿಂದೆನೂ ನಮ್ಮ ಲೈಫ್ ಇರುತ್ತಲ್ವ. ಇನ್ನು ಹೇಳ್ಬೇಕಂದ್ರೆ ನಾನು ಇದುವರೆಗೆ ನನ್ನ ತಂಗಿ ಪಾಪುನೇ ತೋರಿಸಿಲ್ಲ ವೀಡಿಯೋದಲ್ಲಿ ಹೇಳ್ಬೇಕಂತ ಹೇಳಿದ್ರೆ. ಹಾಗಾಗಿ ನನ್ನ ತಂಗಿನೂ ಅಷ್ಟಾಗಿ ತೋರಿಸಿಲ್ಲ. ಎಲ್ಲೋ ಒಂದು ಲಾಸ್ಟ್ ಅಂದರೆ ಅವಳು ಸೀಮಂತದ ವಿಡಿಯೋ ಹಾಕಿದ್ದಷ್ಟೇ. ಹಾಗಾಗಿ ಎಷ್ಟೊಂದು ಜನಕ್ಕೆ ಇಷ್ಟನೂ ಕೂಡ ಆಗೋದಿಲ್ಲ ಕ್ಯಾಮ್ರಾ ಮುಂದೆ ಬರೋ ಅಂಥದ್ದು. ಮತ್ತು ಎಲ್ರೂ ನಾವು ತೋರಿಸ್ಬೇಕು ಅಂತ ಏನಿಲ್ವಲ್ಲ. ಸೊ ಬರೋ ಅಂಥವ್ರು ಬರ್ತಾ ಇರ್ತಾರೆ, ಹೋಗೋ ಅಂಥವ್ರು ಹೋಗ್ತಾ ಇರ್ತಾರೆ ಮನೆಗೆ. ಅದನ್ನೆಲ್ಲಾನು ನಾನು ತೋರಿಸ್ಬೇಕು ಅಂತ ಏನೂ ಇಲ್ಲ. ಇವಾಗ ಇವರು ಕಾರ್ಡ್ ಕೊಡೋಕೆ ಬಂದಿದ್ದಾರೆ, ಅಥವಾ ಇವರು ಹಬ್ಬಕ್ಕೆ ಕರೆಯೋಕೆ ಬಂದಿದ್ದಾರೆ, ಅಥವಾ ಇವ್ರು ಬಂದಿದ್ದಾರೆ ನೋಡಿ ನಾನು ಕಾಫಿ ಮಾಡಕ್ತಾ ಇದ್ದೀನಿ, ನಾನು ಅಡುಗೆ ಮಾಡ್ತಾ ಇದ್ದೀನಿ, ಇದನ್ನೆಲ್ಲ ತೋರಿಸ್ಬೇಕು ಅಂತ ಇಲ್ಲ ಅಲ್ವಾ. ಹಾಗಾಗಿ ನಾನು ತೋರಿಸೋದಿಲ್ಲ ಅಷ್ಟೇ. ಬರೋ ಅಂಥ ನೆಂಟರುಗಳು ಬಂದೇ ಬರ್ತಾರೆ. ಇನ್ನೊಂದು ಏನಂತ ಹೇಳಿದ್ರೆ, ತುಂಬ ಜನ ನಮ್ಮ ಕಡೆ ನೆಂಟರುಗಳಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಮ್ಮ ಅಪ್ಪ ಅಮ್ಮನಿಗೂ ವಯಸ್ಸಾಗಿದೆ, ಸೊ ಅವ್ರೇನಷ್ಟಾಗಿ ಬರೋದಿಲ್ಲ. ನಾವೇ ಫ್ರೀ ಇದ್ದಾಗ ಹೋಗ್ತೀವಿ ಊರಿಗೆ ಅಷ್ಟೇ. ಯಾಕಂದರೆ ಅವ್ರು ಬರೋದು ಬಿಟ್ಟು ಆಲೇ ಸುಮಾರು ಆರೇಳು ವರ್ಷದ ಮೇಲೆ ಆಯಿತು. ಸೊ ಇನ್ನು ನಾವು ಫ್ರೀ ಇದ್ದಾಗ ಹೋಗ್ತಿದ್ದೆ. ಇದರಲ್ಲೂ ಇವಾಗ ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಸ್ಸಲ್ಲೆಲ್ಲ ಲಾಂಗ್ ಹೋಗೋಕ್ಕಾಗಲ್ಲ ಅಂತ ಇವಾಗ ಒಂದು ಆಗಲೇ ನಾನು ಬ ಮೂರು ತಿಂಗಳಾಯಿತು ನಾನು ಊರಿಗೆ ಹೋಗಿಲ್ಲ. ಹಾಗಾಗಿ ಇನ್ನು ಇನ್ಯಾರು ಇನ್ನು ಅಣ್ಣ ತಮ್ಮ ಅಂತೂ ಯಾರೂ ಇಲ್ಲ. ಇದ್ದೊಬ್ಬ ತಮ್ಮನೂ ಇವಾಗ ಇಲ್ಲ. ಸೊ ಇಲ್ಲದೆ ಇರೋರನ್ನ ಹೇಗೆ ಕರ್ಕೊಬರೋಕ್ಕಾಗತ್ತೆ ಹೇಳಿ? ಅದಂತೂ ಅದಂತೂ ಒಂದು ರೀತಿ ಬೇಜಾರಂತೂ ಇದ್ದೇ ಇದೆ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಇರೋ ತನಕನೇ ತವರಿನ ಸಂಬಂಧ ಅಂತ ಅಂದ್ಬಿಟ್ಟು ಅಂತ. ಆದರೆ ಏನೋ ಒಂಥರ ಜೊತೆಯಲ್ಲಿ ಹುಟ್ ಹುಟ್ಟಲಿಲ್ಲ ಅಂತಂದರೆ ಅದೊಂಥರ ಬರೀ ನಾವು ಹೆಣ್ಮಕ್ಳೇ ಅಂತ ಅನ್ಕೋಬೋದು. ಆದರೆ ಜೊತೆಯಲ್ಲಿ ಇದ್ದು ಈ ಥರ ಮಧ್ಯದಲ್ಲಿ ಏನೋ ಮಿಸ್ ಆದಾಗ ಎಂಥವ್ರಿಗಾದ್ರೂ ಅರ್ಗಿಸ್ಕೊಳ್ಳೋಕ್ಕೆ ಭಾಳ ಕಷ್ಟ ಅಂತ ಅನಿಸುತ್ತೆ.
ನನಗೂ ಅನಿಸುತ್ತೆ ಎಷ್ಟೊಂದು ಸಲ ಬೇರೆಯವ್ರನ್ನೆಲ್ಲ ನೋಡಿದಾಗ, ಸೊ ನಮಗೆ ಬ್ರದರ್ಸ್ ಅಂತ ಯಾರೂ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ನೆಂಟರುಗಳು. ಸೊ ಇವಾಗ್ಲೂ ಅಷ್ಟೇ, ಲಾಸ್ಟ್ ಟೈಮೆಲ್ಲ ನನ್ನ ಕೋ ಸಿಸ್ಟರ್ ಅವ್ರ ಅವ್ರ ತಮ್ಮನ ಹೆಂಡತಿ ಇರ್ಬೋದು ಅಥವಾ ನಮ್ಮ ಅದ್ದಿ ಇರ್ಬೋದು, ಅವ್ರ ಮಕ್ಳಿರ್ಬೋದು, ಎಲ್ಲ ಬರ್ತಾರೆ ಹೋಗ್ತಾರೆ. ಸೊ ನಾನು ಎಲ್ರೂ ವೀಡಿಯೋದಲ್ಲಿ ತೋರ್ಸೋಕೆ ಹೋಗಲ್ಲ ಅಷ್ಟೇ. ಸುಮ್ಮನೆ ನಿಮ್ಮ ನೀವು ನೀವೇ ತಿಳ್ಕೊಂಡು ಏನೇನೋ ಕಮೆಂಟ್ ಮಾಡಬೇಡಿ. ಮತ್ತು ಪ್ರತಿಯೊಂದೂ ಎಲ್ಲನೂ ನಾನು ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ನಮ್ಮ ಜೀವನನೂ ಹಿಂದೆ ಇರುತ್ತೆ, ನಮ್ಮ ನೋವು ಕೂಡ ಇರುತ್ತೆ. ಸೊ ನಾವು ಚೆನ್ನಾಗಿದ್ದೀವಿ ಅಂದ ಮಾತ್ರಕ್ಕೆ ನಾವು ಒಳಗಿಂದನೂ ಅಷ್ಟೇ ನಗ್ನಾಗ್ತಾ ಇದ್ದೀವಿ ಅಂತ ಅಲ್ಲ. ಸೊ ಇದೊಂದು ಪ್ಲ್ಯಾಟ್ಫಾರ್ಮು, ಆದಷ್ಟು ನಾವು ಬೇರೆಯವ್ರಿಗೆ ಒಳ್ಳೇದನ್ನೇ ಬಯಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ನೋವು ಏನೇ ಇದ್ರೂ ನಾವಿಲ್ಲ ಅನ್ನೋ ಥರ ನಗ್ನಾಗ್ತಾ ವೀಡಿಯೋ ಮಾಡ್ತೀವಿ ಅಷ್ಟೇ. ಬಟ್ ನಮಗೂ ಬೇಜಾರು ಅನ್ನೋದು ಈತ ಇರುತ್ತೆ. ನನಗೂ ಕೆಲವೊಂದು ಸಲ ಬೇರೆಯವರೆಲ್ಲ ಹೆಣ್ಮಕ್ಳನ್ನ ನೋಡಿದಾಗ, ಸೊ ನಮ್ಮ ಅಣ್ಣ ತಗೊಟ್ಟಿದ್ದ ಸೀರೆ ಅಥವಾ ನಮ್ಮ ತಮ್ಮ ತಗೊಟ್ಟಿದ್ದ ಸೀರೆ, ಅವರು ಎಲ್ಲ ಒಂದೊಂದು ಫೋಟೋಸ್ಗಳೆಲ್ಲ ನೋಡಿದಾಗ ಸೊ ನಾವು ಈ ಥರ ಇಲ್ವಲ್ಲ ಅಂತ ಅನಿಸೇ ಅನಿಸುತ್ತೆ. ಇವಾಗ ಹೆಂಗೆ ಅಂದರೆ ಪ್ರತಿಯೊಂದಕ್ಕೂ ಗಂಡನ್ನೇ ಕೇಳಬೇಕು. ಗಂಡ ಹ್ಞೂ ಅಂದರೆ ಹ್ಞೂ, ಇಲ್ಲ ಅಂದರೆ ಇಲ್ಲ. ಬೇರೆಯವ್ರ ಥರ ಬಿಡು ನಮ್ಮ ಅಣ್ಣ ಮಾಡ್ತಾನೆ, ನನ್ನ ತಮ್ಮ ಮಾಡ್ತಾನೆ, ಆ ಥರ ಎಲ್ಲ ಏನೂ ಇಲ್ಲ. ನಮ್ಮಪ್ಪ ಮಾಡ್ತಾರೆ, ಆ ಥರ ಎಲ್ಲ ಏನೂ ಇಲ್ಲ. ಸೊ ಅವ್ರಿಗೂ ಏಜ್ ಆಗಿದೆ, ಇವಾಗ ನಾವೇ ನೋಡಬೇಕು ಮಕ್ಕಳಾಗಿದ್ಕೊಂಡು ನಮ್ಮ ಕೈಲಾಗಿದ್ದನ್ನು. ಕೆಲವೊಂದು ಸಂಬಂಧಗಳು ಕೆಲವೊಂದು ಸಲ ನಮ್ದು ಅಲ್ಲದೆ ಇರೋ ತಪ್ಪಿಗೆ ಬೇರೆಯವ್ರ ಹತ್ರ ಬೈಸ್ಕೊಂಡಾಗ ಆಗುವಂಥ ಅವಮಾನಗಳು, ಕೆಲವೊಂದು ಸನ್ನಿವೇಶಗಳು, ಅದರಲ್ಲೂ ಇವಾಗ ಕೆಲವೊಂದು ಸಲ ನನ್ನ ಹೆಲ್ತ್ ಸರಿ ಇಲ್ಲ ಅಂತ ಅನ್ನೋದು ಅದೊಂದು ಕಾರಣ. ಸೊ ಎಲ್ಲ ಹೆಂಗಂತ ಅನ್ಸುತ್ತೆ ಅಂದರೆ ಒಂದು ರೀತಿ ಮೈಂಡಲ್ಲಿ ಮಿಕ್ಸಪ್ ಅನ್ನಂಗೆ ಅಯ್ಯೋ ಸಾಕಪ್ಪ ಜೀವನ ಅಂತ ಎಷ್ಟೊಂದು ಸಲ ಅನಿಸಿದೆ. ಸೊ ಆದರೂ ಇನ್ನೂ ಏನೇನು ಹಣೆನಲ್ಲಿ ಬರ್ದಿದ್ಯೋ ನೋಡೋಕ್ಕಾಯ್ತದೆ ಬಿಡು ಅಂತ ಅಂದ್ಬಿಟ್ಟು ಅಂತ ಮುಂದೆ ಹೀಗೆ ಸಾಕ್ಕೊಂಡು ಹೋಗ್ತಾ ಇದೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಹಾಂ, ಒಂದು ಅಂತ ಸ್ಟ್ರಾಂಗ್ ಸಪೋರ್ಟಿವ್ ಹ್ಯಾಂಡ್ ಅಂತ ನನಗೆ ಯಾವುದೂ ಇಲ್ಲ, ಇದ್ರದ್ದು ಭಗವಂತ ಅಷ್ಟೇ. ಇದನ್ನು ನಾನು ಫ್ರ್ಯಾಂಕಾಗಿ ಹೇಳ್ಕೊತೀನಿ, ಅದರಲ್ಲೆಲ್ಲ ಏನೂ ಇಲ್ಲ. ಸೊ ನೋಡೋಣ ಹೀಗೆ. ಇನ್ನು ಕೆಲವ್ರಿಗೆ ಏನಂದರೆ ಕ್ಯಾಮ್ರಾದ ಮುಂದೆ ಬರೋದು ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ತೋರಿಸೋದಿಲ್ಲ ಅಷ್ಟೇ. ಇನ್ನು ಕೆಲವ್ರು ಕೇಳ್ತಿರ್ತೀರ ನಿಮ್ಮ ಗಂಡನ ಯಾಕೆ ಜಾಸ್ತಿ ವೀಡಿಯೋದಲ್ಲೆಲ್ಲ ತೋರಿಸಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಅವ್ರಿಗೆ ಇಷ್ಟ ಇಲ್ಲ, ನಾನು ಅದನ್ನು ತೋರಿಸಲ್ಲ ಅಷ್ಟೇ. ಮೇಯ್ನ್ ಏನಂತಂದರೆ ಈ ಚಾನಲ್ಲು ಮಾಡಿರೋವಂಥದ್ದು ನಾನು ನನ್ನ ಮಗ ಅಷ್ಟೇ, ಅದಕ್ಕೋಸ್ಕರ ಜಾಸ್ತಿ ನಾವೇ ಇರ್ತೀವಿ. ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲಾಂದರೆ ನಾನೇನು ಫೋರ್ಸ್ ಮಾಡೋಕ್ಕೋಗಲ್ಲ. ಅದರಲ್ಲೂ ಈಗ ಸ್ವಲ್ಪ ಚಾನಲೆಲ್ಲ ಹ್ಯಾಕ್ ಆಗಿತ್ತು, ಅದರಿಂದ ಕೂಡ ನಂಗೆ ಸ್ವಲ್ಪ ಎಲ್ಲ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಅದನ್ನು ಕೂಡ ಲಾಸ್ಟ್ ಟೈಮು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಅದರಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಇಲ್ಲ ಚಾನಲ್ ಕಂಟಿನ್ಯೂ ಮಾಡಿ, ಎಲ್ಲೋ ಇಬ್ಬರು ಮಾತ್ರ ನಿಮ್ಮ ಇಷ್ಟ ಬಂದಂಗೆ ಮಾಡಿ, ಸೊ ನಿಮಗೆ ಯಾವ್ದು ಒಳ್ಳೇದು ಅನ್ಸುತ್ತೋ ಅದನ್ನು ಮಾಡಿ ಅಂತ ಹೇಳ್ಬಿಟ್ಟು ಅಂತ ಮಾಡಿರೋದು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೆಲ್ಲ ಪ್ರತಿಯೊಬ್ಬರು ಕೂಡ ಇಲ್ಲ ನಿಮ್ಮದು ತಪ್ಪಿಲ್ಲ ಅಂತಂದರೆ ಏನಕ್ಕೋಸ್ಕರ ಡಿಲೀಟ್ ಮಾಡ್ತೀರಾ ಅಂತಾಗಲಿ, ಅಥವಾ ನೀವು ಡಿಲೀಟ್ ಮಾಡಿದ್ರೆ ನಿಮ್ಮದೇ ತಪ್ಪು ಅಂತ ಜನ ತಿಳ್ಕೊತಾರೆ ಅಂತ ಅನ್ನೋದಾಗಲಿ, ಆ ಥರ ಎಲ್ಲ ತುಂಬ ಕಮೆಂಟ್ ಮಾಡಿದ್ದೀರಾ. ಸೊ ಹಾಗಾಗಿ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಹೇಳಿದ್ದೀನಿ ಲಾಸ್ಟ್ ಟೈಮಲ್ಲೇ ನನಗೆ ವೀಡಿಯೋಸ್ ಏನೋ ಅನಿವಾರ್ಯ ಅಂತಲೂ ಇಲ್ಲ, ಅವಶ್ಯಕತೆ ಅಂತಲೂ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಇನ್ನೂ ಏನು ಹೇಳಬೇಕು ಅಂತಂದರೆ ನನಗೇನೋ ಅಷ್ಟು ಗೊತ್ತಾಗ್ತಾಯಿಲ್ಲ. ಸೊ ಇದು ಚಾನಲ್ಲು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ಕೋತೀನಿ. ಮತ್ತು ಒಂದು ರೀತಿ ಏನಂದರೆ ಒಂದು ರೀತಿ ಕಮ್ಯುನಿಕೇಷನ್ ಆಗಿಬಿಟ್ಟಿದೆ. ಸೊ ನಿಮ್ಮ ಒಂದು ಒಂದು ಒಳ್ಳೊಳ್ಳೆ ಕಮೆಂಟ್ಸ್ ಇರ್ಬೋದು, ನಿಮ್ಮ ಪ್ರೋತ್ಸಾಹ ಇರ್ಬೋದು, ನಿಮ್ಮ ನಿಮ್ಮ ಸಾಂತ್ವನ ಇರ್ಬೋದು. ಸೊ ಯಾರಿಲ್ಲ ಅಂತಂದ್ರೂ ಅಕ್ಕ ಆಗಲಿ, ತಂಗಿ ಆಗಲಿ, ಅಥವಾ ಹೆಸರಿಡ್ದು ಕರೆಯುವಂಥದ್ದಾಗಲಿ, ಮೇಡಮ್ ಅಂತ ಅನ್ನೋದಾಗಲಿ, ಎಲ್ಲರ ಒಂದು ಪ್ರೀತಿ ವಿಶ್ವಾಸ ಸಿಕ್ಕಿದೆ. ಹಾಗಾಗಿ ಈ ಚಾನಲು ಕಂಟಿನ್ಯೂ ಆಗ್ತಾ ಇದೆ. ಸೊ ಒಂದು ರೀತಿಲಿ ಹೇಳ್ಬೇಕಂತಂದರೆ ನಾನಂತೂ ಯಾರಿಗೂ ಅನ್ಯಾಯ ಮಾಡಿಲ್ಲ. ನಾ ಸೊ ನಾ ಯಾರ ಯಾರ ಒಂದು ವಸ್ತುಗಾಗಲಿ ಯಾರದಕ್ಕಾಗಲಿ ನಾನು ಆಸೆನೂ ಪಟ್ಟಿಲ್ಲ. ಸೊ ಹಾಗಾಗಿ ದೇವರು ಮೂರು ದಿನ ಕಷ್ಟ ಕೊಟ್ಟು ಮತ್ತೆ ಅದು ಹ್ಯಾಕ್ ಆಗಿದ್ದೆಲ್ಲ ಸರಿ ಹೋಯ್ತು ಅಂತ ಅನ್ಕೊತೀನಿ. ಯಾಕಂದರೆ ತುಂಬ ಜನ ನಿಜವಾಗ್ಲೂ ನಾನು ಇಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲ ಇಲ್ಲ ನೀವು ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ ಅಂತಲೇ ಅಂದಿರೋದು. ಅದಕ್ಕೋಸ್ಕರ ಎಲ್ರಿಗೂ ಹಾರ್ಟ್ಫುಲಿ thank you. So ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇದೊಂದು ಸ್ಮಾಲ್ ವೀಡಿಯೋ. ನನ್ನ ತರನಲ್ಲಿ ಇನ್ನೂ ಏನು ವೀಡಿಯೋಸ್ ಮಾಡಬೇಕು ಏನು ಅಂತ ಅಷ್ಟಾಗಿ ಮೈಂಡಲ್ಲಿ ನನ್ನ ಮೈಂಡಲ್ಲಿ ಇನ್ನೂ ಬಂದಿಲ್ಲ. ಹಾಗೆ ಸುಮ್ಮನೆ ಎರಡು ಮೂರು ದಿನ ಆಗಿತ್ತಲ್ವ, ಸುಮ್ಮನೆ ನೆಟ್ ಪ್ಯಾಕ್ ಕೂಡ ಖಾಲಿನೇ ಆಗಿಲ್ಲ. ಹಾಗಾಗಿ ಒಂದು ಶಾರ್ಟ್ ವಿಡಿಯೋನಾದ್ರೂ ಅಪ್ಲೋಡ್ ಮಾಡೋಣ ಇರು ಸಿಂಪಲಾಗಿ ಅಂತ ಹೇಳ್ಬಿಟ್ಟು ಅಂತ ಇವತ್ತು ಸಂಕಷ್ಟ ಚತುರ್ಥಿ ಇದ್ದಿದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ನಲ್ಲ, ಹಾಗೆ ಕಂಟಿನ್ಯೂ ಮಾಡಿದೆ ಅಷ್ಟೇ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. So thank you, bye.